ಆತ್ಮೀಯ ಸ್ನೇಹಿತರೆ, Vanasiri Public Trend's ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಆತ್ಮೀಯ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ತಮಗೆ ತಿಳಿದಿರುವ ಹಾಗೆ ಇಂದು ದಸರಾದ ನಾಲ್ಕನೆಯ ದಿನ. ಈ ನಾಲ್ಕನೆಯ ದಿನದಂದು ದುರ್ಗಾದೇವಿಯ ಒಂಬತ್ತು ಅವತಾರಗಳಲ್ಲಿ ಒಂದಾದ ಕೂಷ್ಮಾಂಡ ರೂಪದಲ್ಲಿ ದೇವಿಯನ್ನ ಪೂಜಿಸಲಾಗುತ್ತದೆ. ಸ್ನೇಹಿತರೆ, ದುರ್ಗಾದೇವಿಯ ಈ ನಾಲ್ಕನೆಯ ಅವತಾರ ಅಥವಾ ರೂಪವನ್ನ ಅತ್ಯಂತ ಉಗ್ರ ರೂಪವೆಂದು ಪರಿಗಣಿಸಲಾಗಿದೆ. ಸ್ನೇಹಿತರೆ, ಮೊದಲಿಗೆ ಈ ಕೂಷ್ಮಾಂಡ ಪದದ ಅರ್ಥವನ್ನ ತಿಳಿಯೋಣ. ಸ್ನೇಹಿತರೆ, ಕೂ ಎಂದರೆ ಸ್ವಲ್ಪ, ಉಷ್ಮ ಎಂದರೆ ಉಷ್ಣತೆ, ಅಂಡ ಎಂದರೆ ಮೊಟ್ಟೆಯನ್ನ, ಅಂದರೆ ಇದು ಬ್ರಹ್ಮಾಂಡವನ್ನ ಸೂಚಿಸುತ್ತದೆ. ಸ್ನೇಹಿತರೆ, ಪುರಾಣಗಳ ಪ್ರಕಾರ ಜಗತ್ತು ಆಳವಾದ ಅಂಧಕಾರದಲ್ಲಿ ಮುಳುಗಿತ್ತು. ಅಂದರೆ ಸೃಷ್ಟಿಯ ವೇಳೆ ಎಲ್ಲೆಡೆ ಕತ್ತಲೆ ಆವರಿಸುತ್ತದೆ. kushmanda deviಯು ಸೂರ್ಯನ ಮಧ್ಯಭಾಗದಲ್ಲಿ ವಾಸಿಸುತ್ತಿದ್ದಳು ಎಂದು ಹೇಳಲಾಗುತ್ತದೆ. ಸೂರ್ಯನ ಮಧ್ಯಭಾಗದಲ್ಲಿ ವಾಸಿಸುತ್ತಿದ್ದ kushmanda deviಯ ಸಹಾಯದಿಂದ ಸೂರ್ಯನ ಬೆಳಕು ಎಲ್ಲೆಡೆ ಹರಡಿ ಬ್ರಹ್ಮಾಂಡ ಸೃಷ್ಟಿಯಾಯಿತು ಎನ್ನಲಾಗಿದೆ. kushmanda deviಯ ನಗುವಿನಿಂದಲೇ ಈ ಇಡೀ ಬ್ರಹ್ಮಾಂಡ ಸೃಷ್ಟಿಯಾಯಿತು. ಆ ನಗುವು ಸೂರ್ಯನ ಬೆಳಕನ್ನ ಹರಡಿ ನಕ್ಷತ್ರಗಳು, ಗ್ರಹಗಳು ಮತ್ತು ಜೀವರಾಶಿಗಳನ್ನ ಉಂಟು ಮಾಡಿತು. ಹೀಗಾಗಿ kushmanda deviಯನ್ನ ಹಸನ್ಮುಖಿ ದೇವಿ ಎಂದು ಸಹ ಕರೆಯಲಾಗುತ್ತದೆ. ದುರ್ಗಾ ಮಾತೆಯಿಂದ ಈ ಜಗತ್ತು ಸೃಷ್ಟಿಯಾಗಿದ್ದರಿಂದಲೇ ಇವಳನ್ನ ಆದಿಶಕ್ತಿ, ಪರಾಶಕ್ತಿ, ಆದಿ ಸ್ವರೂಪಿಣಿ ಎಂದು ಸಹ ಕರೆಯಲಾಗುತ್ತದೆ. ಸ್ನೇಹಿತರೆ, kushmanda deviಯ ಕಾಂತಿಯು ಸೂರ್ಯನ ತೇಜಸ್ಸಿಗೆ ಸಮನಾಗಿದೆ. ಅವಳ ದೇಹದಿಂದಲೇ ದಶ ದಿಕ್ಕುಗಳಿಗೂ ಪ್ರಕಾಶಿಸುತ್ತದೆ. ಈ ಜಗತ್ತಿನ ಸಕಲ ಪ್ರಾಣಿಗಳು ಹಾಗೂ ವಸ್ತುಗಳಲ್ಲಿ ಕಾಣುವ ತೇಜಸ್ಸು ಆಕೆಯ ಪ್ರಭೆಯ ಪ್ರತಿಬಿಂಬವಾಗಿದೆ. ಸ್ನೇಹಿತರೆ, kushmanda deviಯು ಎಂಟು ಭುಜಗಳನ್ನ ಹೊಂದಿದ್ದರಿಂದ ಅಷ್ಟಭುಜಾದೇವಿ ಎಂದು ಕರೆಯುತ್ತಾರೆ. ಈ ಎಂಟು ಕೈಗಳಲ್ಲಿ ಕಮಂಡಲ, ಧನಸ್ಸು, ಬಾಣ, ಕಮಲ, ಅಮೃತಪೂರ್ಣ ಕಳಶ, ಚಕ್ರ, ಗದೆಯನ್ನ ಹಿಡಿದಿರುತ್ತಾಳೆ. ಸ್ನೇಹಿತರೆ, kushmanda deviಗೆ ಕುಂಬಳಕಾಯಿಯ ಬಲಿಯು ಅತ್ಯಂತ ಪ್ರಿಯವಾಗಿದೆ. ಸಂಪ್ರದಾಯದ ಪ್ರಕಾರ ಕೂಷ್ಮಾಂಡ ಎಂದರೆ ಕುಂಬಳಕಾಯಿ ಎಂದರ್ಥ. ಆದ್ದರಿಂದ ಈ ಕಾರಣದಿಂದಲೂ ಆಕೆಯ ಈ ಹೆಸರಿನಿಂದ ಪ್ರಸಿದ್ಧಳಾದಳು ಎನ್ನಲಾಗಿದೆ. ಸ್ನೇಹಿತರೆ, ಆದಿಶಕ್ತಿಯಾದ ಈ kushmanda deviಯ ಮಹತ್ವವನ್ನು ನೋಡುವುದಾದರೆ, ಈ ತಾಯಿಯ ಆರಾಧನೆಯಿಂದ ಋಣ, ದಾರಿದ್ರ್ಯ, ರೋಗ, ದುಃಖಗಳು ದೂರವಾಗುತ್ತದೆ. ಜೊತೆಗೆ ಯಶಸ್ಸು ಮತ್ತು ಆರೋಗ್ಯ ವೃದ್ಧಿಯಾಗುತ್ತದೆ ಎಂಬ ನಂಬಿಕೆ ಇದೆ. kushmanda deviಯ ಆರಾಧನೆಯಿಂದ ಭಕ್ತರ ಜೀವನಕ್ಕೆ ಬೆಳಕು, ಶಕ್ತಿ ಮತ್ತು ಸಮೃದ್ಧಿಯನ್ನ ತಂದುಕೊಡುತ್ತದೆ. ಸ್ನೇಹಿತರೆ, ಈ kushmanda deviಯ ರೂಪದಿಂದ ಮಾನವನಿಗೆ ಸಾಕಷ್ಟು ಸಂದೇಶಗಳನ್ನ ನೀಡುತ್ತದೆ. ದೇವಿಯ ಸ್ವಲ್ಪ ನಗುವಿನಿಂದಲೇ ಇಡೀ ಜಗತ್ತು ಸೃಷ್ಟಿಯಾಗುವುದಾದರೆ, ಮಾನವನ ಜೀವನದಲ್ಲಿ ಸ್ವಲ್ಪ ನಗುವಿನಿಂದಲೇ ದೊಡ್ಡ ಬದಲಾವಣೆಗಳು ಸಾಧ್ಯವಾಗುತ್ತದೆ. ಇದನ್ನ ನಾವು ಮನಗಾಣಬೇಕು.
ಈ Dasara ನಿಮ್ಮ ಜೀವನದಲ್ಲಿ ಹೊಸ ಬೆಳಕನ್ನ ತರಲಿ ಎಂದು ಆಶಿಸುತ್ತಾ ಈ ವಿಡಿಯೋವನ್ನ ಇಲ್ಲಿಗೆ ಮುಗಿಸೋಣ. ಇದೇ ರೀತಿಯ ವಿಡಿಯೋಗಳಿಗಾಗಿ ತಪ್ಪದೇ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು. ಇಂತಿ ನಿಮ್ಮ Vanasiri Public Trend's, Mysuru. ಜೈ ಹಿಂದ್, ಜೈ ಕರ್ನಾಟಕ.